Good evening ಎಲ್ರಿಗೂ. ನೀವು ನೋಡ್ತಿರ್ಬೋದು ಆಲ್ಮೋಸ್ಟ್ ಸಂಜೆ ಆಗೋಗಿದೆ, ಲೈಟ್ಸ್ ಆನ್ ಆಗಿದೆ. ಆ್ಯಂಡ್ ಈ ವಿಡಿಯೋ ಶಾರ್ಟ್ ಶೂಟ್ ಮಾಡಿರೋದು ನಾನು ಸ ಈವ್ನಿಂಗ್ ಟೈಮಿಂದ, I mean almost seven ಓ ಕ್ಲಾಕಿಂದ ನಾಳೆ ಸಂಜೆವರೆಗೂ ತೊಗೊಂಡಿರೋದು. ಸೊ ಈ ವಿಡಿಯೋದಲ್ಲಿ ನಿಮಗೆ ಏನೇನಾಯಿತು ಅಂತ ನೋಡೋ ಕುತೂಹಲ ಇದ್ದರೆ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಯಾರೆಲ್ಲ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಆ್ಯಕ್ಚುಲಿ ನಾನು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ರೆಡಿಯಾಗಿದ್ದೆ. ನನ್ನ ಮಗಳು ಬಿಡ್ತಾ ಇರಲಿಲ್ಲ, ಅವಳನ್ನ ಕರ್ಕೊಂಡು ಹೋಗೋಕ್ಕೆ ತುಂಬ ಟೈಮ್ ಆಗೋಗುತ್ತೆ, ಬಂದು ಅಡುಗೆ ಮಾಡಬೇಕಾಗಿದ್ದರಿಂದ ನಾನು ಅವಳನ್ನ ಬಿಟ್ಬಿಟ್ಟು ನಾನು ಒಬ್ಬಳೇ ಹೋಗಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬಂದೆ. ನೀವು ನೋಡ್ತಾ ಇರ್ಬೋದು, ದೇವಸ್ಥಾನ ಅಂತೂ ತುಂಬ ಪ್ರಶಾಂತವಾಗಿತ್ತು, ಯಾರೂ ಜನ ಜಾಸ್ತಿ ಇರಲಿಲ್ಲ. ಅಲ್ಲಿಗೆ ಹೋಗಿ ಬಂದರೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನಾವಿರೋ ಜಾಗದಲ್ಲಿ ತುಂಬ ಕ್ರೌಡೆಡು, ಯಾವಾಗಲೂ ವೆಹಿಕಲ್ಸ್ ಓಡಾಡ್ತಾನೆ ಇರುತ್ತೆ. ಆ್ಯಕ್ಚುಲಿ ನಾವು ಇರೋದೇ ಮೇಯ್ನ್ ರೋಡಲ್ಲಿ, ಹಾಗಾಗಿ ಸೌಂಡ್ ಅಂತೂ ತುಂಬಾ ಇರುತ್ತೆ. ಟೈಮ್ ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗೋಗಿತ್ತು. ಸೊ ಹಾಗಾಗಿ ಬೇಗ ನಾನು ಅಡುಗೆ ಮಾಡಬೇಕಾಗಿತ್ತು ಊಟಕ್ಕೆ. ಡಿನ್ನರ್ಗೆ ನಾನಿವತ್ತು ಚಪಾತಿ ಬೆಂಡೆಕಾಯಿ ಪಲ್ಯ, ಅದ್ರ ಜೊತೆಗೆ aamras, ಮಾವಿನಕಾಯಿಂದು ರಸ, ಹಣ್ಣು ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಸೊ ಅದು ಚಪಾತಿ ಪೂರಿ ಜೊತೆಗೆ ಒಳ್ಳೆ ಕಾಂಬಿನೇಷನು. ಬಟ್ ನಾನು ಚಪಾತಿ ಜೊತೆ ಮಾಡಿದ್ದೀನಿ. ತುಂಬ ಈ ಸೀಸನಲ್ಲಿ ಅಟ್ಲೀಸ್ಟ್ ಏನಾದರೂ ಒಂದು ಮಾವಿನ ಹಣ್ಣಿನಲ್ಲಿ ಮಾಡ್ಕೊಂಡು ತಿನ್ನಲಿಲ್ಲ ಅಂದರೆ ಅದು ಸಮಾಧಾನನೇ ಆಗೋದಿಲ್ಲ. ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದಕ್ಕೆ ಎರಡು ಟೊಮೆಟೊ, ಕರಿಬೇವು ಮತ್ತು ತೆಂಗಿನಕಾಯಿ ತುರಿ ಇಷ್ಟೇ. ನಾನು ಜಾಸ್ತಿ ಇನ್ನೇನು ಯೂಸ್ ಮಾಡೋದಿಲ್ಲ. ಬೆಂಡೆಕಾಯಿನ ತೊಳೆದಿಟ್ಬಿಟ್ಟು ಈ ಕಡೆ ಚಪಾತಿ ಹಿಟ್ಟನ್ನ ಕಲಸಿಟ್ಟಿರ್ತೀನಿ. ಕಲಸಿಟ್ರೆ ಅದು ಚೆನ್ನಾಗಿ ನೆಂದ್ಕೊಂಡಿರುತ್ತೆ.
ಪಲ್ಯ ಮಾಡೋದಕ್ಕೆ ಬೆಂಡೆಕಾಯಿನ ನೀಟಾಗಿ ಒರೆಸಿ ಇಟ್ಕೊಬೇಕು, ಇಲ್ಲ ಅಂತ ಅಂದರೆ ಅದು ತುಂಬ ಜಾಸ್ತಿ ಲೋಳೆ ಅಂಶ ಬರುತ್ತೆ, ನೀರಿನ ಅಂಶ ಇರಬಾರ್ದು. ಸೊ ಹಾಗಾಗಿ ನಾನು ಒಂದು ಇದು ಹ್ಯಾಂಕಿ ಅಥವಾ ಟವೆಲ್ ತೊಗೊಂಡು ಅದನ್ನು ಕಾಟನ್ದು ಅದರಲ್ಲಿ ನೀಟಾಗಿ ಒರೆಸ್ಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊತೀನಿ. ಪಲ್ಯ ಮಾಡೋದಕ್ಕೆ ಒಂದು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕಿ ಫ್ರೈ ಮಾಡಿ ಅದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಏನಾದರೂ ಇದ್ದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಈರುಳ್ಳಿ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರುವಂಥ ಬೆಂಡೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಎಣ್ಣೆ ಅದು ಚೆನ್ನಾಗಿ ಬೆಂಡೆಕಾಯಿ ಫ್ರೈ ಆದಮೇಲೆ ನಾನು ಅದಕ್ಕೆ ಟೊಮೆಟೊನ ಸೇರಿಸ್ತೀನಿ. ಬೆಂಡೆಕಾಯಿನ ಡಿಫ್ರೆಂಟ್ ವೆರೈಟೀಸಲ್ಲಿ ಮಾಡ್ಬೋದು, ಬಟ್ ನಾನು ಈಗ ಮಾಡ್ತಿದ್ದು ಅಥೆಂಟಿಕ್ಕಾಗಿ ನಾವು ಹೇಗೆ ಮಾಡ್ತೀವಿ ಹಾಗೆ. ಸೊ ಕಾಯಿ ಏನು ಯೂಸ್ ಮಾಡಲೇಬೇಕಂತ ಏನಿಲ್ಲ, ಕಾಯಿ ಇಲ್ದೇ ಕೂಡ ಹಾಗೆ ತಿನ್ಬೋದು, ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿ ಇದ್ದರೆ ಆ್ಯಕ್ಚುಲಿ ಅದು ಒಳ್ಳೇದಲ್ವ, ಸೊ ಹಂಗಾಗಿ ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಬಿಟ್ಟು ಮಿಕ್ಸಿನಲ್ಲಿ ನಾನು ಪುಡಿ ಮಾಡಿಟ್ಕೊತೀನಿ. ಈ ಕಡೆ ಅದು ತುಂಬ ನೀವು ನೋಡ್ತಿರ್ಬೋದು ಫ್ರೈ ಆಗಿ ಬಾಣಲಿ ತಳ ಎಲ್ಲ ಕಪ್ಪುಗಾಗಿದೆ. ಅದಕ್ಕೆ ಏನಾದರೂ ನೀರು ಹಾಕಿ ಏನಾದರೂ ಗ್ರೇವಿ ಥರ ಮಾಡೋಕ್ಕೋದ್ರೆ ಪಲ್ಯ ಎಲ್ಲ ಕಪ್ಪಗಾಗುತ್ತೆ. ಹಂಗಾಗಿ ನಾನು ಸಣ್ಣದೊಂದು ಬಾಣಲಿಗೆ ಅದನ್ನು ಚಿಕ್ಕ ಬಾಣಲಿಗೆ ಹಾಕ್ಕೊಂಡು ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಆ ಟೊಮೆಟೊಸ್ ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನಾನು ಫ್ರೈ ಮಾಡಿ ಅದಕ್ಕೆ ಖಾರಕ್ಕೆ ಖಾರದ ಪುಡಿ ಮತ್ತು ಸ್ವಲ್ಪ ಕಲರ್ಗೆ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮತ್ತೆ ಫ್ರೈ ಮಾಡಿ ಅದು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರಬೇಕು ಅಂದರೆ ಅದಕ್ಕೆ ನಾವು ಸ್ವಲ್ಪ ನೀರು ಹಾಕಿ ಫ್ರೈ ಮಾಡಬೇಕು, ಇನ್ನು ಸ್ವಲ್ಪ ಕುದಿಸ್ಬೇಕು, ಆವಾಗ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ತುಂಬ ಡ್ರೈ ಆಗಿರೋದಕ್ಕಿಂತ ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿಲಿದ್ದರೆ ಚಪಾತಿ ಜೊತೆ ಅಥವಾ ರೊಟ್ಟಿ ಜೊತೆ ತಿನ್ನೋದಕ್ಕೆ ಬೆಂಡೆಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಫೈನಲಿ ಪಲ್ಯ ಕೂಡ ರೆಡಿಯಾಗಿದೆ. ಕೊನೆಗೆ ಸ್ವಲ್ಪ ಕಾಯಿ ತುರಿ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸಿದ್ರೆ ಪಲ್ಯ ರೆಡಿಯಾಗಿದೆ ಅಂತ. ಬೇಕಾದರೆ ಇದಕ್ಕೆ ಸಾಂಬಾರು ಪುಡಿನೂ ಹಾಕೋತಾರೆ. ಸಾಂಬಾರು ಪುಡಿ ಹಾಕಿ ಮಾಡಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಯಾವ ಥರ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನಿಮಗೆ ಮಸಾಲ ಎಲ್ಲ ಬೇಡ, ಲೈಟಾಗಿ ಟೇಸ್ಟಿಯಾಗಿರಬೇಕು ಅಂತಂದರೆ ಸಾಂಬಾರು ಪುಡಿ ಇಲ್ಲದೇನೂ ಕೂಡ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. aamras ಅಥವಾ ಮಾವಿನ ಹಣ್ಣಿನ ಶೀಕರಣೆ ಇದನ್ನು ಮಾಡಬೇಕಾದ್ರೆ ಎರಡು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಹಣ್ಣಾಗಿದ್ದರೆ ತುಂಬ ರುಚಿ ಇರುತ್ತೆ. ನೀವು ಜಾಸ್ತಿ ಅದಕ್ಕೆ ಶುಗರ್ ಎಲ್ಲ ಹಾಕುವಂಥ ನೆಸೆಸಿಟಿನೇ ಇರೋದಿಲ್ಲ. ಇವಾಗ ನಾನು ಎರಡು ಮಾವಿನ ಹಣ್ಣು ತೊಗೊಂಡು ಅದರಲ್ಲಿರೋ ಪಲ್ಪ್ನೆಲ್ಲ ತೆಗೆದು ಒಂದು ಗ್ರೈಂಡರ್ಗೆ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ತೀನಿ. ಅದು ನುಣ್ಣಗಾಗಬೇಕು. ಅದಕ್ಕೆ ಬೇಕಾದರೆ ನೀವು ಸ್ವೀಟ್ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನಾನು ಸ್ವಲ್ಪ ಶುಗರ್ ಹಾಕಿದ್ದೀನಿ, ಒಂದು ಸ್ಪೂನಷ್ಟು. ಎಷ್ಟು ಬೇಕಷ್ಟು ಸಕ್ಕರೆ ಹಾಕ್ಕೊಂಡು ನೀವು ಅದನ್ನು ರುಬ್ಕೊಂಡ್ರೆ ಅದು ಗ್ರೇವಿ ಶೀಕರಣೆ ಅಂತಲೂ ಕೂಡ ಹೇಳ್ತಾರೆ ಇದಕ್ಕೆ. ಅದು ರೆಡಿಯಾಗುತ್ತೆ. aamras ಕೂಡ ರೆಡಿಯಾಗುತ್ತೆ. ತಿನ್ನೋದಕ್ಕೆ ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ನು, ಚಪಾತಿಗಿಂತ ಪೂರಿ ಜೊತೆ ಇದು ಬೆಸ್ಟ್ ಕಾಂಬಿನೇಷನ್. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನನಗೆ ಬರೀ ಮಾವಿನ ಹಣ್ಣು ಹಾಗೆ ತಿನ್ನೋದಕ್ಕೆ ಇಷ್ಟ, ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದಕ್ಕಿಂತ. ಅಂದರೆ ಮಕ್ಕಳಿಗೆಲ್ಲ ಇವಳು ಯಾವಾಗಲೂ ಕೇಳ್ತಾ ಇರ್ತಾಳೆ ನನ್ನ ಮಗಳು, ನನಗೆ ಮ್ಯಾಂಗೋಯಿಂದ ಅದು ಮಾಡಿಕೊಡು, ಜ್ಯೂಸ್ ಮಾಡಿಕೊಡು ಅಂತ. ಅದಕ್ಕೆ ಅವಳ ಖುಷಿಗೋಸ್ಕರ ನಾನು aamras ಮಾಡಿದ್ದೆ. ಸೊ ಆಮ್ರಸ್ಸು ಅದು ಆ್ಯಕ್ಚುಲಿ ಚೆನ್ನಾಗಿತ್ತು, ತುಂಬಾ ಟೇಸ್ಟ್ ಇರುತ್ತೆ ತಿನ್ನೋದಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಚಪಾತಿ ಜೊತೆ ಅಥವಾ ಪೂರಿ ಜೊತೆ ಈ ಥರ ಮಾವಿನ ಹಣ್ಣಿನ ರಸ ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ.
ಆ್ಯಕ್ಚುಲಿ ಬೇಗನೆ ತಿ ಡಿನ್ನರೆಲ್ಲ ಮುಗಿಸಿದ್ರೆ ಒಳ್ಳೆಯದು. ಬಟ್ ಆದರೆ ಕೆಲವೊಂದು ದಿನಗಳು ಎಷ್ಟು ಲೇಟ್ ಆಗುತ್ತೆ ಅಂತ ಅಂದರೆ ಅದು ನಮ್ಮ ಕೈಯಲ್ಲಿರಲ್ಲ. ಎಲ್ಲ ದಿನವೂ ಒಂದೇ ರೀತಿ ಕನ್ಸಿಸ್ಟೆನ್ಸಿಯಾಗಿ ನೀಟಾಗಿ ಮೇಂಟೈನ್ ಮಾಡೋದು ಭಾಳ ಕಷ್ಟ. ಒಂದೊಂದು ದಿನ ಒಂದೊಂದು ಕೆಲಸಗಳು, ಒಂದೊಂದು ದಿನ ಒಂದೊಂದು ಆರ್ಗನೈಸಾಗಿ ಮಾಡೋ ಅಷ್ಟರಲ್ಲಿ ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ಹಂಗಾಗಿ ಇವತ್ತು ಯೂಶ್ವಲಿ ನಾನು ತುಂಬ ಬೇಗ ಊಟ ಮಾಡ್ತಾಯಿದ್ದೆ. ಇತ್ತೀಚೆಗೆ ರುಟೀನ್ ಕೂಡ ಚೇಂಜ್ ಆಗಿದೆ. ಹಾಗಾಗಿ ಸ್ವಲ್ಪ ಲೇಟೇ ಆಗುತ್ತೆ ಊಟ ಮಾಡೋ ಅಷ್ಟರಲ್ಲಿ. ಕ್ವಿಕ್ಕಾಗಿ ಚಪಾತಿನೆಲ್ಲ ಬೇಯಿಸಿ ಅದನ್ನು ಒಂದು ಸೈಡ್ ಇಟ್ಕೊಂಡು ಎಲ್ರಿಗೂ ಬಿಸಿ ಬಿಸಿಯಾಗಿ ಚಪಾತಿ ಜೊತೆ aamras ಬೆಂಡೆಕಾಯಿ ಪಲ್ಯನ ಸರ್ವ್ ಮಾಡ್ತೀನಿ. ಎಲ್ಲ ರೆಡಿಯಾಗಿದೆ, ಸರ್ವ್ ಮಾಡೋದಷ್ಟೇ ಬಾಕಿ.
Oh my god.
Shanvika ಯಾಕೆ ಅಳ್ತಾ ಇದ್ಲು ಅಂದರೆ ರೆಕ್ಲೈನರ್ ಕ್ಲೋಸ್ ಮಾಡಬಾರ್ದು, ಅದು ಹಾಗೆ ಇರಬೇಕು, ಅಲ್ಲೇ ಮಲ್ಕೊಂಡು ತಿಂಡಿ ತಿನ್ನಬೇಕು, ಊಟ ಮಾಡಬೇಕು ಅಂತ. ಸೊ ಅವಳಿಗೆ ಸಮಾಧಾನ ಮಾಡಿ, ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಲ್ಲಿಸೋದೇ ಇಲ್ಲ. ಸೊ ಹಂಗಾಗಿ ಸಮಾಧಾನ ಮಾಡಿ ಅವಳನ್ನ ನಾವು ಕೆಳಗಡೆ ಕೂತ್ಕೊಂಡು ಅವಳನ್ನು ಕೆಳಗಡೆ ಕೂರಿಸಿ ಊಟ ಹಾಕ್ಕೊಟ್ಟೆ. ಅವಳು ತಿಂತಾ ಇದ್ದಾಳೆ ಅವ್ರ ಅಪ್ಪನ ಜೊತೆ ಊಟನ. ಡಿನ್ನರ್ ಆದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ ಮಾಡಿದ್ದೀನಿ. ಸೊ ಹಾಗಾಗಿ ಡಿನ್ನರ್ ಆದಮೇಲೆ ಮಲ್ಕೊಂಬಿಟ್ವಿ. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಮನೆ ಎದುರುಗಡೆ ನೀವು ನೋಡ್ತಿರ್ಬೋದು, ಈ ಥರ ದೊಡ್ಡದಾಗಿ ಮರ ಇದೆ. ಆ ಮರದಲ್ಲಿ ತುಂಬ ಹಕ್ಕಿಗಳಿದೆ. ಅದು ಗೂಡು ಕೂಡ ಕಟ್ತಾ ಇದೆ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಗೂಡು ಮಾಡಿದೆ ಅಂತ.
Mom. Mommy, no, Sunny.
ಶಾನ್ವಿಕಾ ಆಲ್ರೆಡಿ ಎದ್ದು ಅವಳ ಕೆಲಸ ಸ್ಟಾರ್ಟ್ ಮಾಡಿದ್ಲು. ಅವಳು ಎದ್ದು ಅವಳ ಆ್ಯಕ್ಟಿವಿಟೀಸ್ ನೀವು ನೋಡ್ತಿರ್ಬೋದು. ಸನ್ ಗ್ಲಾಸ್ ಹಾಕ್ಕೊಂಡು ಅವಳ ಸ್ಟೈಲಾಗಿ ಅವಳದೇ ಆ್ಯಕ್ಟಿವಿಟೀಸ್ ಒಂಥರ. ಒಂದೊಂದ್ಸರಿ ಎಷ್ಟು ನಾಟಿ ಅಂತ ಅಂದರೆ ನಾ ಅವಾಯ್ಡ್ ಮಾಡೋದು ಕಷ್ಟ. ಹಾಗೆ ಅದು ನೋಡ್ತಿದ್ರೆ ಒಂದ್ಸರಿ ತುಂಬ ನಗುನೂ ಬರ್ತಾ ಇರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಪುಲಾವ್ ಮಾಡಿದ್ದೆ. ಸೊ ತಿಂಡಿನೂ ಕೂಡ ರೆಡಿಯಾಗಿತ್ತು. ಅದನ್ನು ಲಂಚ್ ಬಾಕ್ಸ್ಗೆ ಮತ್ತು ಬ್ರೇಕ್ಫಾಸ್ಟಿಗೆ ಅಂತ ಎರಡಕ್ಕೂ ಸೇರಿಸಿ ಪುಲಾವ್ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಯಾಕೆ ಅಂದರೆ ಸ್ವಲ್ಪ ಕೆಲಸಗಳು ಜಾಸ್ತಿ ಇದ್ದಿದ್ದರಿಂದ ಮತ್ತು ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಪುಲಾವ್ ಕೂಡ ತುಂಬ ಬಿಸಿ ಬಿಸಿ ಇದೆ, ತುಂಬ ಅರೋಮ್ಯಾಟಿಕ್ ಆಗಿತ್ತು. ತುಂಬ ಎಲ್ಲರ ಮನೇಲೂ ಯಾರದೇ ಮನೇಲಿ ಪುಲಾವ್ ಮಾಡಿದ್ರು ಆ ಫ್ಲೇವರ್ ಕೂಡ ಎಷ್ಟೇ ಬೇಡ ಅಂತ ಅನ್ಸಿದ್ರು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಪುಲಾವ್ನ ಬೇಗ ಬೇಗ ಅವರಿಗೆಲ್ಲ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿ ಬ್ರೇಕ್ಫಾಸ್ಟ್ ಕೂಡ ಹಾಕ್ಕೊಟ್ಟು ನನ್ನ ಕೆಲಸನ ಸ್ಟಾರ್ಟ್ ಮಾಡಬೇಕು.
Yummy, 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 yummy. Yum, yum, yum.
ಮೊಸರು ಸ್ವಲ್ಪ ಖಾಲಿಯಾಗಿದ್ದರಿಂದ ತರೋದಕ್ಕೆ ಇಲ್ಲೇ ಕೆಳಗಡೆ ಅಂಗಡಿ ಇದೆ, ಕಳಿಸಿದ್ದೆ. ಇಬ್ಬರು ಕೂಡ ಹೋಗಿದ್ರು. ಸಮನ್ವಿನ ಒಬ್ಬಳನ್ನೇ ಹೋಗ್ತಾ ಇದ್ಲು, ಇವಳು ನಾನು ಬರ್ತೀನಿ ಅಂತ ಹಠ ಮಾಡಿ ಜೊತೇಲಿ ಹೋದ್ಲು. ಅವ್ರದ್ದೇ ಲೋಕದಲ್ಲಿ ಅವ್ರು ಯಾವಾಗಲೂ ಇರ್ತಾರೆ.
ಅಮ್ಮ, ಅರ್ಧ ಲೀಟ್ರ್ ತಂದ್ರೆ ಕಾಲು ಲೀಟ್ರ್ ಇರ್ಲಿಲ್ಲ.
ಕೊಡಲ್ಲ.
ಅಮ್ಮ, ಕೊಡ್ಸಮ್ಮ.
ತೋರಿಸ್ತೀನಿ, ಒಂದು ತಗೋ ಸಾಕು.
ಒಂದು ಒಂದು ಒಂದು.
ತಿಂಡಿ ಎಲ್ಲ ಮುಗಿಸಿದ ಮೇಲೆ ಸೊ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸಿ ನಾನು ದೇವ್ರ ಪೂಜೆ ಮಾಡೋದಕ್ಕೆ ದೇವ್ರ ಪಾತ್ರೆನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ದೀಪಗಳಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಹಾಗೇ ಇರುತ್ತೆ. ಸಡನ್ನಾಗಿ ನೀವು ಅಥವಾ ಏನಾದರೂ ಸಬೀನ ಅಥವಾ ಏನಾದರೂ ಹಾಕಿ ತೊಳೆಯೋಕೆ ಹೋದರೆ ಅದು ಜಿಡ್ಡು ಜಿಡ್ಡು ಅನ್ಸುತ್ತಲ್ವ. ಆವಾಗ ಏನು ಮಾಡಬೇಕು ಅಂತ ಅಂದರೆ ಒಂದು ಟಿಶ್ಯೂ ಪೇಪರು ಅಥವಾ ಏನಾದರೂ ಹಿಟ್ಟು ಯಾವುದಾದ್ರೂ ಆಯಿತು, ವೇಸ್ಟ್ ಅಂತ ಅನ್ಸಿದ್ರೆ ನಾ ಹಿಟ್ಟಲ್ಲಿ ಹಾಕ್ಬಿಟ್ಟು ಸ್ವಲ್ಪ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ನೀವು ತೊಳೆದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಪಾತ್ರೆ ಕೂಡ ಎಲ್ಲ ತೊಳೆದು ಪೂಜೆನ ಆದಷ್ಟು ಬೇಗ ಬೇಗ ಮಾಡಿ ನಾನು ಅವಳದು ಬುಕ್ಸ್ಗೆಲ್ಲ ಬೈಂಡಿಂಗ್ ಮಾಡಬೇಕು.
ಬುಕ್ಸ್ಗೆಲ್ಲ ಬೈಂಡಿಂಗ್ ಹಾಕಬೇಕು ಅಂದರೆ ಇವಾಗೆಲ್ಲ ಈ ಥರ ಪೇಪರ್ ಕೊಡ್ತಾರೆ, ಅದು ಕವರ್ ಥರ ಇರುತ್ತೆ, ಈ ಜಾರ್ ಥರ ಇರುತ್ತೆ. ಇದನ್ನು ಮಾಡೋದಂತೂ ತುಂಬಾ ಕಷ್ಟ. ಒಂದೊಂದು ಸರಿ ನೀಟಾಗಿ ಕರೆಕ್ಟಾಗಿ ಶೇಪಲ್ಲೂ ಬರೋದಿಲ್ಲ. ಬ್ಲೈಂಡಾಗಿ ಫೋಲ್ಡ್ ಮಾಡಿ ಅದನ್ನು ಹಾಗೆ ಕಟ್ ಮಾಡಿ ಏನೋ ರ್ಯಾಪ್ ಮಾಡ್ತಿದ್ದೀವಿ ಅಂತ ಹಾಗೆ ಮಾಡಬೇಕು. ಸೊ ಆ್ಯಕ್ಚುಲಿ ಮೊದಲೆಲ್ಲ ಬೈಂಡಿಂಗಿಗೆ ಅದು ಕಾಟನ್ ಕವರ್ ಥರ ಬರೋದು, ಅದು ತುಂಬ ಚೆನ್ನಾಗಿರೋದು. ಬಟ್ ಇದು ಏನಕ್ಕೆ ಈ ಥರ ಕೊಡ್ತಾರೆ ಅಂತ ಗೊತ್ತಿಲ್ಲ, ಇದು ಮಾಡೋದು ತುಂಬಾ ಕಷ್ಟ. ಸೊ ಬೈಂಡಿಂಗ್ ಎಲ್ಲ ನೀಟಾಗಿ ಬೇಗ ಬೇಗ ಮಾಡಿ ಮುಗಿಸ್ತಾ ಇದ್ದೀನಿ. ಬುಕ್ ರ್ಯಾಪರ್ಗೆ ಇಲ್ಲಿ ನಾನು ಸ್ಟ್ಯಾಪ್ಲರ್ ಯೂಸ್ ಮಾಡ್ತಾಯಿಲ್ಲ, ಅದ್ರ ಬದಲಾಗಿ ಸೆಲ್ಲೋ ಟೇಪ್ ಯೂಸ್ ಮಾಡ್ತಾಯಿದ್ದೀನಿ. ಅದು ಕೈಗೆ ಹರ್ಟ್ ಆಗೋದಿಲ್ಲ ಬುಕ್ಸ್ ಕೂಡ ಇಟ್ಕೋಬೇಕಾದ್ರೆ. ಆ್ಯಕ್ಚುಲಿ ಬುಕ್ಸ್ ರ್ಯಾಪ್ ಮಾಡೋಷ್ಟರಲ್ಲಿ ತುಂಬ ಟಯರ್ಡಾಗಿ ಹೋಗಿತ್ತು. ಸೊ ಈವ್ನಿಂಗ್ ಆಗಿದ್ದರಿಂದ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ನುಗ್ಗೆ ಸೊಪ್ಪಿನ ಬೋಂಡ ಮಾಡಿದ್ದೆ. ಅದಕ್ಕೆ ಎರಡು ಸಣ್ಣ ಕೆಚ್ಚಿರುವಂಥ ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿ, ನುಗ್ಗೆ ಸೊಪ್ಪು ಮತ್ತು ಕೊತ್ ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ, ಆಮೇಲೆ ಶುಂಠಿ, ಇಷ್ಟನ್ನು ಚೆನ್ನಾಗಿ ಹೆಚ್ಚಿಬಿಟ್ಟು ಒಂದು ಬೌಲ್ಗೆ ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಖಾರದ ಪುಡಿ, ಅಜ್ವೈನ್ ಮತ್ತು ಜೀರಿಗೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಕಡಲೆ ಹಿಟ್ಟು ಎಷ್ಟು ಬೇಕಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಹದವಾಗಿ ಬೋಂಡ ಮಾಡ್ತೀವಲ್ಲ ಆ ಹದವಾಗಿ ಮಾಡಿಕೊಂಡು ಕಲಸ್ಕೋಬೇಕು. ಕ್ರಿಸ್ಪಿಯಾಗಿ ಬರಲಿ ಅಂತ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಬೇಕಾದರೆ ರವೆನೂ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ ಬೋಂಡ. ಬೋಂಡ ತಿಂದಮೇಲೆ ಸ್ವಲ್ಪ ಅಜೀರ್ಣ, ಸ್ವಲ್ಪ ಗ್ಯಾಸ್ಟ್ರಿಕ್ ಅನ್ಸುತ್ತಲ್ವ, ಸೊ ಹಂಗಾಗಿ ಶುಂಠಿ ಹಾಕಿರೋದು. ಬೇಕಂದರೆ ನೀವು ಇಂಗು ಹಾಕ್ಕೊಂಡು ಮಾಡ್ಕೋಬೋದು. ನಾನು ಇಲ್ಲಿ ಮರ್ತ್ಬಿಟ್ಟೆ ಹಾಕೋದು. ಇಂಗುನೂ ಕೂಡ ಹಾಕಿ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕಲಸಿಟ್ಟಿರುವಂಥ ಹಿಟ್ಟಿಗೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಸ್ವಲ್ಪ ಅಜ್ವೈನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸೋಡಾ ಹಾಕಿ ಬೋಂಡನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೋಂಡ ಮಾಡೋದಷ್ಟೇ.
ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಇವಾಗ ನಾನು ಬೋಂಡನ ಮಾಡ್ತಾಯಿದ್ದೀನಿ. ಬೋಂಡನ ನಾನು ಚಿಕ್ಕ ಸೈಜಲ್ಲಿ ಬಿಡಲ್ಲ, ಸ್ವಲ್ಪ ದಪ್ಪದಾಗಿ ಒಂದು ಮೀಡಿಯಮ್ ಸೈಜಲ್ಲಾದರೂ ಇದ್ದರೆ ಅದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬೋಂಡ ಟೆಕ್ಸ್ಚರ್ ಹೇಗಿರಬೇಕು ಅಂದರೆ ಅದು ಪ್ಲಫಿಯಾಗಿ ಊದ್ಕೊಂಡಂಗೆ ಓಪನ್ ಮಾಡಿದ್ರೆ ಅದು ಗೂಡು ಗೂಡು ಥರ ಇರಬೇಕು ಒಳಗಡೆ. ಹಾಗಿದ್ರೆ ಮಾತ್ರ ಅದು ಚೆನ್ನಾಗಾಗಿದೆ ಅಂತ ಅರ್ಥ. ಆಮೇಲೆ ಕರಿಬೇಕಾದ್ರೆ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದೇ ಹದವಾಗಿ ನೀಟಾಗಿ ಮಗ್ಚಿ ಉಲ್ಟಾ ಎಲ್ಲ ಮಾಡಿ ನೀಟಾಗಿ ಬೇಯಿಸಿದ್ರೆ ಬೋಂಡ ಚೆನ್ನಾಗಿ ಬರುತ್ತೆ. ಕೆಲವೊಂದು ಟೈಮ್ ಮಾಡೋಕ್ಕೆ ಹೋದಾಗ ಹರಿಬರಿಲಿ ಅಷ್ಟು ಚೆನ್ನಾಗಿರೋದಿಲ್ಲ, ಬಟ್ ಇವತ್ತು ತುಂಬಾ ಚೆನ್ನಾಗಾಗಿತ್ತು. ನುಗ್ಗೆ ಅದು ನುಗ್ಗೆ ಸೊಪ್ಪಿನ ಫ್ಲೇವರು. ನೀವು ಇದನ್ನು ಬೇಕಾದ್ರೆ ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಕೂಡ ಮಾಡ್ಕೋಬೋದು, ಬಟ್ ನುಗ್ಗೆ ಸೊಪ್ಪು ಹಾಕ್ಕೊಂಡು ಮಾಡ್ಕೊಂಡ್ರೆ ಅದೇ ಒಂಥರ ಡಿಫ್ರೆಂಟ್ ಟೇಸ್ಟು. ನುಗ್ಗೆ ಸೊಪ್ಪಲ್ಲಿ ತುಂಬ ವೆರೈಟೀಸ್ನ ಮಾಡ್ಬೋದು, ಅದರಲ್ಲಿ ಬೋಂಡ ಕೂಡ ಒಂದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈ ಲೈಕ್ ಮಾಡಿ, ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ನಿನ್ನ ಮತ್ತೊಂದು ವೀಡಿಯೋದೊಂದಿಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care and thank you for watching.